ನನ್ನ ಮಹಡಿಗಿಂತ ನಿನ್ನ ಗುಡಿಸಲು ಚಂದ, ನನ್ನ ಮಹಡಿಗಿಂತ ನಿನ್ನ ಗುಡಿಸಲು ಚಂದ, ವಲ್ಯ ಅಂತೇಳಿ ಒಗಿಬ್ಯಾಡ ಕೊಂದ. ಬಿಗುಡಿದ್ದಂಗ ಗುಡಿಸಲು ನಂದ, ಬಡವನ ಬಾಗಿಲಕ್ಕೊಮ್ಮೆ ನೀ ಬಂದು ನೋಡ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ನಿನ್ನ ಮಹಡಿಗಿಂತ ಗುಡ ಗುಡಿಸಲು ಚಂದ, ವಲ್ಯ ಅಂತೇಳಿ ಒಗಿಬ್ಯಾಡ ಕೊಂದ. ತೋ ಅವನು ಎಂಥ ಮಟ್ಟಕ್ಕೆ ಬತ್ರಿ ಮಾಸ್ತರ್ನ ದೈವತ್ತನ. ಮಾಸ್ತರ್ ಆದಂಗಂತ್ರು ಅವನವನು ದೌಡ ಮರ್ನಿಲ್ಲತ್ತ, ಮರುಗುದಂತ್ರು ಅವನ ಪದರ್ನ್ಯಾಗ ಇಲ್ವೇ ಇಲ್ಲತ್ತ ಇಲ್ಲತ್ತ ದಿವಸ ನಮ್ಮ ದೋಸ್ತರು ಹೇಳ್ತಿದ್ರ. ಈಗ ನಾನು ದಿನಾಲು ಮರಿಗೆ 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 ಕೊರಗಾಕತ್ತನಲ್ರಿ. ನನ್ನ ಮನ್ಯಾನ ಹೆಂಡತಿ ಹೆಂಗೆ ಸತ್ಲು, ನನ್ನ ಎರಡು ಮಕ್ಕಳು ಹೆಂಗೆ ಪರದೇಶಿ ಆದವು, ಆ ಎರಡು ಮಕ್ಕಳನ್ನ ಈ ಈ ಮಾಸ್ತರ್ ಅಡ್ಗೆ ಮಾಡಿ ತಿನ್ನಿಸಿ ಮನಗಿಸ್ಕೊಡ್ದ ಕಣ್ಣು ಕೆಂಪಾಗಿ ನಿದ್ದಿನ ಬಂದಾಕತ್ರಿ, ನಿದ್ದಿನ ಬಂದಾಕತ್ತೆ. ಅವ್ನು ಅವನು ನಿದ್ದೆ ಬಂದಂಗ ಹಾಕತ್ತನ, ಅದಕ್ಕೆ ನಿದ್ದಿನ ಬರಾಕತ್ತತ್ತೆ. ಈ ನಿದ್ದೆ ಒಳಗೆ ನಾ ಇಲ್ಲಿ ಏನಾರ ಗದಿಗೆ ಹಾಕಿನಿ ಅಂದ್ರ ಆ ನನ್ನ ಕನ್ನಡ ಸಾಲಿ ಹೆಡ್ ಮಾಸ್ಟರ್ ಬಂದು ನಾನು ಎಲ್ಲಿ ಎದಿಗೆ ಒದ್ದು ಹೊಕ್ಕಾನೇನ್ರಿ ಅತ್ತನ.
ನಮ್ಮೂರ ಬಂದೈತೊಂದು ಫಾರಂ ಕೋಳಿ, ಯಾರಿಗೆ ಬೀಳತೈತಿ ಈ ಕೋಳಿ, ಯಾರಿಗೆ ಬೀಳತೈತಿ ಈ ಕೋಳಿ, ಯಾರಿಗೆ ಬೀ-
ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ಆಸುಪನ ಗುಂಡಿನ ರಶ. ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರ್, ಸೊಂಟದ ಆಸುಪಾಸು ಇನ್ನು ಡೇಂಜರ್. ಸೊಂಟ
ಸೊಂಟಕ್ಕನ ಕನ್ನ ಸೊಂಟಕ್ಕನ ಕನ್ನ ಸೊಂಟಕ್ಕನ ಕನ್ನ ಸೊಂಟಕ್ಕನ ಕನ್ನ.
ಸೊಂಟ ಕನ್ನ ಸೊಂಟ. ಅಯ್ಯೋ, ಇವನವ್ನು ಇದು ಯಾವ್ದೋ ಕುಡಿದು ಈ ನಮೂನಿ ರಸ್ತಾದಾಗ ತುಂಬ ಹೊಚ್ಕೊಂಬ ಅಂತೀನಿ ನಾನು. ಯಾವ್ದಿರ್ಬೋದು ಇದು? ಅಯ್ಯೋ, ಬೂದಿಗಡ್ಡಿ ಸಾಲಿ ಮಾಸ್ತರ್ ಇದು. ಕಂಟು ಮಟ್ಟ ಎಲ್ಲಿ ಹೊಡ್ತಾ ಹೊಡೆದು ಈ ನಮೂನಿ ಬಿದ್ದೈತಿ. ಎಂಟ್ರ ಗಾಡಿ ಹೋದ್ರು ಇನ್ನು ಈ ನನ್ನ ಮಕ್ಕಳು ಡ್ಯೂಟಿಗೆ ಹೋಗಿಲ್ಲ ಅಂದ್ರ ಹಿಂಗಾಗಿ ನಮ್ಮ ಸರ್ಕಾರ ಹಿಂದಕ್ಕೆ ಹೋದೈತ್ ನೋಡ್ರಿ ಮಾಸ್ತರ.
ಜೈ ಹಿಂದ್, ಜೈ ಕೆಂಗಲ್ಗುತ್ತಿ ದುರ್ಗವಾಯಿ.
ಬೋಲೋ ಭಾರತ್ ಮಾತಾ ಕಿ
ಜೈ. ಈಗ ನಾ ಮೊದಲು ಹೇಳೋದು ಏನಪ್ಪ ಅಂತಂದ್ರ, ಬಂಗಾರಿ ಕೇಳ್ತಿ?
ಹೇಳ ಹೇಳಪ್ಪ ಹೇಳ. ಹೇಳ ಹೇಳ ಹೇಳ.
ಹೇಳೇ ಬಿಡ್ಲಿ.
ಬೋಲ್.
ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ಮೂರೊಂಬತ್ಲೆ ಇಪ್ಪತ್ತು, ಮೂರು ಹತ್ತಲೆ ಮುಂದಿನ ಏನೈತಲ್ಲ ಬಂಗಾರಿ, ಬರ್ಕೊತ ಹೋಗ್ ನೀನ.
ಆ. ಹಾ. ಹಾ, ಇದ್ರ ಮುಂದೆ ಏನಾಯ್ತು ಬರ್ಕೊಳಕ? ಹೇಳಿ ಹೇಳ, ಮುಂದಿಂದೊಂದಿಟ್ಟು ಹೇಳಿ ಹೇಳಿ ಹೇಳ ಹಂಗ ಹೇಳು.
ಅಲ್ಲಿ ಏನ್ ಕಾತ್ ಕಾತ್ಯದಾಳ ತನಿಖೆ ನಾಲ್ಕರ ಮಗ್ಗಿಲೆ ನಾಲ್ಕರ ಮಗ್ಗೆ.
ಓಹೋ, ನಾಲ್ಕರ ಮಗ್ಗಿ. ಮತ್ತ ಮುಂದೆ ಏನ್ರಿ ಇತ್ತಂದ್ರ ನೋಡ, ಅದಿಟ್ಟು ಹೇಳ್ಬಿಡು ಬಡ ಬಡ ಈಗ ಹಂಗಾರ.
ಇನ್ನ ರಾಮಾಯಣ ಮಹಾಭಾರತದ ವಿಷಯಕ್ಕೆ ಬರುವುದು ಏನಪ್ಪಾ ಅಂತಂದ್ರ, ಶ್ರೀರಾಮಚಂದ್ರನ ಹೆಂಡತಿ ದ್ರೌಪದಿಯು ಅವ ಅವ್ರ ಅಪ್ಪ ಇಲ್ದಾಗ ಎರಡು ಹಡದು ಕೂತಿದ್ಲತ್ಲೆ, ಮನ್ಯಾಗ ಹಡದು ಕೂತಿದ್ಲತ್ತ.
ಅಕ್ಕ ಯಪ್ಪ, ರಾಮಾಯಣ ಮಹಾಭಾರತ ತುಣುಕಿನ ಪೆಣಿಕೆ ತಟಗರ ಬುದ್ಧಿ ಐತೆ ನಿನಗ. ಅಲ್ಲ, ರಾಮ ರಾ ಅರ್ಜುನನ ಹೆಂಡತಿ ದ್ರೌಪದಿನೂ ಎರಡು ಹಡಲು, ಅರ್ಜುನನ ಹೆಂಡತಿ ಸೀತಾನೂ ಎರಡು ಹಡಲು, ಮತ್ತಿನ್ನ ರಾಮನ ಹೆಂಡತಿ ಸೀತಾ ಏಸ್ ಹಡಲು? ಏ ನಿನ್ನ ಅವನ ಎಲ್ಲೇ ಅವಲೇ ನೀನು? ಅರ್ಜುನನ ಹೆಂಡತಿ ದ್ರೌಪದಿ ಅಂತ ಹೇಳು, ರಾಮನ ಹೆಂಡತಿ ಸೀತಾ ಅಂತ ಹೇಳು. ಅದನ್ನೆಲ್ಲ ಬಿಟ್ಟು ಉಲ್ಟಾ ಪಾಲ್ಟಾ ಮಾತಾಡ್ಕೋತಿ ನಮ್ಮ ಮನೇಲಿ ನಿಂತು ನೀನು ತಗೊಂಡು ಯಾರು ಹೆಂಗೂ ಹೊಡೆದಿಲ್ಲ ಅಂತೀನಿ ನಾನು. ಅಲ್ಲ, ಕಾಫಿ ಮಾಡಿ ಪಾಸ್ ಆಗಿ ಓಸಿ ಆಡೋರು ವಸೂಲಿ ಹಿಡ್ಕೊಂಡು ನೌಕರಿ ಮಾಡ್ಕೊಂತ ಬಂದಿಯಲ್ಲ, ನಿನ್ನ ನೌಕರಿ ಕೊಟ್ಟ ಮುಂಡೆ ನನ್ನ ಮಗ ಯಾವ ಮೊದಲಕ ಅವನ ಹೆಸರು ಹೇಳ ನಂಗೆ, ನಿನ್ನ ಬಿಡ್ತೀನಿ, ಅವನ ಹೊಡಿತೀನಿ.
ಹೊಡುತ್ತಾರ ಹೊಡುತ್ತಾರ ಲೇ ಆಕಿ ರಸ್ತಾದಾಗ ಹಡದಿಲ್ಲ, ಒಬ್ಬ ಋಷಿಗಳ ಮನೆಯಾಗ ಹಡದಾಳಕ್ಕೆ.
ಆ
ಆ ಋಷಿ ಆ ಎರಡು ಮಕ್ಕಳನ್ನ ಬೆಳೆಸಿ ತಿನ್ನಿಸಿ ದೊಡ್ಡಾರನ್ನ ಮಾಡಿ ಅವ್ರ ಕೈಲಿನ ಅವ್ರ ಅಪ್ಪನ ರುಂಡಾನ ತೆಗಿಸಿಬಿಟ್ಟಾನ ಲೇ, ತೆಗಿಸಿಬಿಟ್ಟಾನ.
ಯಪ್ಪ,
ಇನ್ನ ನಮ್ಮೂರಾಗಿನ ಚಂದ ಚಂದನ ಹುಡುಗಿಯರ ವಿಷಯ ಏನಪ್ಪಾ ಅಂತಂದ್ರ
ಹಾ ಏನಪ್ಪಾ ಅಂತಂದ್ರ ಏನು
ಮೂಗಿಡಿಬೇಕ.
ಹೇಳ ಮುಂದೇನ? ನೀ ಹಂಗ ಹೇಳಿದ್ರೆ ಬಾಯ್ ಬಿಡೋದಿಲ್ಲ, ಮೂಗ್ ಹಿಡಿದು ಎರಡು ಕೊಟ್ಟು ನೀ ಅಂದ್ರ ಬರ ಬರೀನ ಬಾಯ್ ಬಿಡ್ತಿದಿ.
ಅಯ್ಯೋ ನನಗೆ ಚಾಪೀಸ್ ಎಲ್ಲಿ ಕೈ ಬಿಟ್ನೆ ಬಂಗಾರಿ.
ಎಲ್ಲಿತ್ತು ನಿನ್ ತಾಕ ಚಾಪಿ? ಚಾಪಿ ಹಾಸ್ಕೊಂಡು ನೀ ಎಲ್ಲಿ ಮಕ್ಕೊಂಡಿದ್ದು? ನಿಮ್ಮ ಮೌನ ಸಾಯೋರಂಗ ಹೊಟ್ಟೆ ಕಟ್ತ.
ಚಾಪೀಸ್ಲಿ ಚಾಪ್ ಅಲ್ಲಿ ಚಾಪೀಸ್
ಹಾ ಅಯ್ಯಯ್ಯ, ನಿಂದ ಪೀಸ ಇಲ್ಲಿ ಯಾವ್ದು ಪೀಸ ಉದ್ರಿ ಬಿದ್ದಿದ್ದಿಲ್ಲ, ಹಂಗ ಉಳ್ಳಾಡಕತ್ತಿದಿ. ಹಿಂಗ್ಯಾಕ್ ಮಾಡಕತ್ತೀವ ಮಾಸ್ತರ? ಅಲ್ಲ, ಈ ನಮೂನಿ ಒಳ್ಳೆ ನೌಕರಿ ಒಳಗೆ ಇದ್ದ ಕಾಸ ಕುಡ್ದು ಈ ನಮೂನಿ ಗಟ್ರ ದಂಡಿಗೆ ಬಿದ್ಕೊಂಡ್ರೆ ನಿನ್ನ ಮಾನೇನು ಮರ್ಯಾದೇನು? ನಿಮ್ಮಂತ ಮಕ್ಳಿಗೆ ನೌಕರಿ ಕೊಡ್ತಾರಲ್ಲ, ಆ ಮುಂಡೆ ಮಕ್ಕಳು ಹೊಡಿಬೇಕು ಮೊದಲಕ.
ಅಲ್ಲಿ ನಾ ಏನು ಬಡಬಡಿಸಿ ಮಾತಾಡಕತ್ತನ ಇಲ್ಲಿ ಬಂಗಾರಿ.
ಮತ್ತೆ ಬಡಬಡ್ಸ್ಕೊಂತ ಹೆಂಗ್ಯಾಕ್ ಬಿದ್ದಿದ್ದಿಲ್ಲಿ?
ಅಲ್ಲಿ ಏನು ನಿನ್ ನಿನಗ ನಿಮ್ಮ ಅಪ್ಪಗಂದ್ರ ನಾ ಏನು ಕಣ್ಣ ಕಾಣೋದಿಲ್ಲ ಲೇ ಇಬ್ಬರಿಗೆ.
ಅವ್ವಾ ಯಪ್ಪ,
ಏನು ನನ್ನ ದೊಡ್ಡ ಮಾಸ್ತರ್ ಅಂತ ತಿಳ್ಕೊಂಡ್ರಿ ನಾ ಹೆಂಗ ನೀವು?
ನೀ ಶಾನೆ ಮಾಸ್ತರ್, ಓ ನೀ ಶಾನೆ ಮಾಸ್ತರ, ನಿನ್ನೇನು ಕಟ್ಕೊಂತಾಳಲ್ಲ ಪುಣ್ಯಾತ್ಮಗಿತ್ತಿ, ಆಕಿನಂತ ಪುಣ್ಯದಕ್ಕೆ ಹುಡುಕಿದ್ರೆ ಎಲ್ಲಿ ಸಿಗೋದಿಲ್ಲ.
ಆಗಳೇರ ಹೇಳಿನ ಅಲ್ಲಿ ನಿನಗ
ಅದ ಬಾಳ ಪುಣ್ಯ ಮಾಡ್ದಕ್ಕೆ ಸಿಗ್ತಾಳೆ ನಿನಗೆ, ಇಷ್ಟು ಮಾತ್ರ ಕರೆ.
ಏನಂತ ಹೇಳಿ ನಿನಗ
ಇದನ್ನ ಹೇಳೋದು.
ತೀಡಿ ಹೇಳ್ತಾಳಂದ್ರ ಅವರು ಕಳ್ಯಾಕ ಬಂದಿ ನೀನು ಇಲ್ಲಿ.
ಹಾ ಇಲ್ಲ ಇಲ್ಲ ಇಲ್ಲ, ಬಾಳ ಪುಣ್ಯವಂತದೀನಿ, ನಿನ್ನ ಕೈ ಹಿಡಿಬೇಕಾದ್ರೆ ಆಕಿನೂ ಪುಣ್ಯನ ಮಾಡಿರ್ತಾಳ ಅಂತ ಹೇಳಿದೆ.
ಹಾ ಮತ್ತ ಹಾ ಮತ್ ಹಂಗ್ಯಾಕ ಇನ್ಯಾಕ್ ತಡ ತಗೊಂಡ ಬಿಡಲ್ಲ ಒಂದ.
ವಾಟಿಕ.